VMP ಅಂದರೆ vande mataram ಪ್ರೊಡಕ್ಷನಲ್ಲಿ CEO ಆಗಿ ವರ್ಕ್ ಮಾಡ್ತಿದೆ. 2018ರಲ್ಲಿ ಈ ಕಂಪ್ನಿ ಸ್ಥಾಪನೆ ಆಯಿತು. 11 ಶೋ ಮಾಡಿದ್ದೀವಿ. 10ನೇ ಶೋ ನಾವು ಥೈಲ್ಯಾಂಡಲ್ಲಿ ಮಾಡ್ಕೊಂಡು ಬಂದ್ವಿ, ಇಂಟರ್ನ್ಯಾಷನಲ್ಲು. ಸುಮಾರು ಅಂದರೆ 1000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯೆನ ಕಲ್ತ್ಕೊಂಡು ಹೋಗಿದ್ದಾರೆ. ಕೆಲವರು ನಮ್ಮ ಕಂಪ್ನಿಲಿ ಬಂದು, ಕೆಲವರು ಅವ್ರದ್ದೇ ಆದ ಒಂದು ಕಂಪ್ನಿಗಳನ್ನ ಸ್ಥಾಪನೆಗಳನ್ನ ಮಾಡ್ಕೊಂಡಿದ್ದಾರೆ. ಖುಷಿಯಾಗುತ್ತೆ.
ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ VMP ಇಂಟರ್ನ್ಯಾಷನಲ್ಗೆ ಮತ್ತು ಸೌಂದರ್ಯ ಮ್ಯಾಮ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಸೋಷಿಯಲ್ ಮೀಡಿಯಾದಲ್ಲಿ ನಾನೊಬ್ಬ ಮೆಂಟರ್ ಅಂತ ಪೋಸ್ಟ್ ಹಾಕೋತೀನಿ ಅಂದ್ರೆ ಕೂಡ ಅದಕ್ಕೆ ಕಾರಣನೇ ಸೌಂದರ್ಯ ಮೇಡಮ್ ಅಂಡ್ ಹಂಗೆ ನಮ್ಮ VMP internationals.
ಎಲ್ಲರೂ ಆ್ಯಕ್ಟ್ರೇ, ಎಲ್ಲರೂ ಡೈರೆಕ್ಟ್ರೇ ಅವ್ರವ್ರ ಲೈಫಲ್ಲಿ. ಆದರೆ ಅವರಲ್ಲಿರೋ ಎಬಿಲಿಟಿ ಏನು ಅಂತ ಎತ್ತು ತೋರ್ಸೋಕೆ ಒಬ್ರು ಬೇಕು. ಆ ಜಾಗ ನಾವು ಮಾಡ್ಕೊಡ್ತೀವಿ.
I hope ಮಾಡ್ತೀನಿ, ಮಾಡ್ಲಿಂಗ್ ಮಾಡ್ತೀನಿ, ಒಳ್ಳೆ ಹಂತಕ್ಕೆ ಹೋಗ್ತೀನಿ VMP international ಗ್ರೂಪಿಂದ ಅಂತ ಅಂದ್ಕೊಂಡಿದ್ದೀನಿ.
ನಾಲ್ಕನೇ ಗ್ರೂಮಿಂಗು ಕ್ಲಾಸ್ ಅಟೆಂಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ.
ನಟನೆ, ನೃತ್ಯ, ನಿರ್ದೇಶನ ಸೇರಿದಂತೆ 10 ಹಲವು ವಿಭಾಗಗಳ ಕುರಿತು ಗುಣಮಟ್ಟದ ತರಬೇತಿ ನೀಡುತ್ತಿರುವ ಬೆಂಗಳೂರಿನ ನಾಗರಬಾವಿಯ VMP Vande Mataram production ಅಪರೂಪದ ಪ್ರತಿಭೆಗಳನ್ನು ಹೊರತರುತ್ತಿದೆ. ಈ ಕುರಿತು ಮಾತನಾಡಿದ ಸಂಸ್ಥೆಯ CEO ಸೌಂದರ್ಯ ಗೌಡ, ಕಲ್ಲಾಗಿ ಬಂದವರನ್ನ ಶಿಲೆಯಾಗಿ ಮಾಡುವುದೇ ಅಕಾಡೆಮಿಯ ಉದ್ದೇಶ ಎಂದಿದ್ದಾರೆ. ಈವರೆಗೆ ಈ ಸಂಸ್ಥೆ 11 ಶೋಗಳನ್ನು ನಡೆಸಿದ್ದು, 10ನೇ ಶೋವನ್ನು ಥಾಯ್ಲೆಂಡ್ನಲ್ಲಿ ಯಶಸ್ವಿಯಾಗಿ ನಡೆಸಿದ್ದರು. ಇದೀಗ ಬೆಂಗಳೂರಿನಲ್ಲಿ ಶೋ ಆಯೋಜಿಸಿದ್ದಾರೆ. ಈಗಾಗಲೇ ಸಾವಿರಾರು ಮಂದಿ ಇಲ್ಲಿ ಬಂದು ಬದುಕು ಕಟ್ಟಿಕೊಂಡಿದ್ದಾರೆ. ಕೆಲವರು ತಮ್ಮದೇ ಸಂಸ್ಥೆ ಕಟ್ಟಿಕೊಂಡಿದ್ದಾರೆ. ಇಲ್ಲಿ 3 ವರ್ಷದ ಮಕ್ಕಳಿಂದಲೂ ಟ್ರೈನಿಂಗ್ ನೀಡಲಾಗುತ್ತೆ. ಸಂಸ್ಥೆಯ ಬಗ್ಗೆ ವಿದ್ಯಾರ್ಥಿಗಳು ಹೆಮ್ಮೆಯಿಂದ ಹೇಳಿಕೊಳ್ತಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೌಂದರ್ಯ ಗೌಡ. ಬೇಸಿಕಲಿ ಆರ್ಟಿಸ್ಟು. ಸುಮಾರು ಒಂದು 10 ಸಿನಿಮಾ ಮಾಡಿದ್ದೀನಿ, 5 ಸೀರಿಯಲ್ ಮಾಡಿದ್ದೀನಿ, 3 ಐಟಮ್ ಸಾಂಗ್ ಮಾಡಿದ್ದೀನಿ. ಆಯುಕ್ತ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಕೂಡ ನಟಿಸಿದ್ದೀನಿ. VMP ಅಂದರೆ vande mataram ಪ್ರೊಡಕ್ಷನಲ್ಲಿ CEO ಆಗಿ ವರ್ಕ್ ಮಾಡ್ತಿದ್ದೆ. 2018ರಲ್ಲಿ ಈ ಕಂಪ್ನಿ ಸ್ಥಾಪನೆ ಆಯಿತು. ಸುಮಾರು 11 ಶೋ ಮಾಡಿದ್ದೀವಿ. 10ನೇ ಶೋ ನಾವು ಥೈಲ್ಯಾಂಡಲ್ಲಿ ಮಾಡ್ಕೊಂಡು ಬಂದ್ವಿ, ಇಂಟರ್ನ್ಯಾಷನಲ್ಲು ಯೂನಿವರ್ಸೋ ಇಂಟರ್ನ್ಯಾಷನಲ್ ಅಂತ ಅಂದ್ಬಿಟ್ಟು. ಈಗ 11ನೇ ಶೋ ಇಲ್ಲ ಬ್ಯಾಂಗ್ಳೂರಲ್ಲೇ ಆರ್ಗನೈಸ್ ಮಾಡಿದ್ದೀವಿ. ತುಂಬಾ ಖುಷಿ ಆಗ್ತಿದೆ, ಹೆಮ್ಮೆ ಆಗ್ತಿದೆ. ಈ ಕಂಪ್ನಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿರೋದ್ರಿಂದ. ಸುಮಾರು ಈ ಕಂಪ್ನಿಯಲ್ಲಿ ತುಂಬ ಜನ ಕಲ್ತು ಹೋಗಿದ್ದಾರೆ.
ಸುಮಾರು ಅಂದ್ರೆ 1000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯೆನ ಕಲ್ತ್ಕೊಂಡು ಹೋಗಿದ್ದಾರೆ. ಆಮೇಲೆ ಸುಮಾರು ಕಡೆ all over Karnataka, all over India ನಾವು ಆಡಿಷನ್ ಕೂಡ ಮಾಡಿ ಮಾಡೆಲ್ಸ್ಗಳನ್ನ ತಗೊಂಡಿದೀವಿ. ಬಿಜಾಪುರ, ಮಂಗಳೂರು, ರಾಯಚೂರು, ಮಂಡ್ಯ, ಮೈಸೂರು, ರಾಮನಗರ, ಚನ್ನಪಟ್ಟಣ, ಬೆಂಗಳೂರು ಎಲ್ಲ ಕಡೆಯಿಂದನೂ ಮಾಡೆಲ್ಸ್ಗಳು ಬಂದಿದ್ದಾರೆ. ತುಂಬಾನೇ ಖುಷಿ ಆಗುತ್ತೆ. ಇವತ್ತು ಎಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೆಲವರು ನಮ್ಮ ಕಂಪ್ನಿಲಿ ಬಂದು, ಕೆಲವರು ಅವ್ರದೇ ಆದ ಒಂದು ಕಂಪ್ನಿಗಳನ್ನ ಸ್ಥಾಪನೆಗಳನ್ನ ಮಾಡ್ಕೊಂಡಿದ್ದಾರೆ. ಖುಷಿ ಆಗುತ್ತೆ. ಇವತ್ತು ತಿಪ್ಪೇಶ್ ಆಗಿರ್ಬೋದು, ಬಳ್ಳಾರಿಯಿಂದ ಬರ್ತಾನೆ, ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾನೆ. ನಮ್ಮ ಬ್ಯಾನರಲ್ಲೇ ಬೆಳೆದ ಹುಡುಗ ಇವತ್ತು ನಮ್ಮ ಬ್ಯಾನರ್ಗೆ ಅಂತ ನಿಂತಿದ್ದಾನೆ. ಮಾನ್ಯ ತುಂಬಾ ಚಿಕ್ಕ ವಯಸ್ಸಿಂದ ಬಂದ ಹುಡುಗಿ, ನಮ್ಮ ಬ್ಯಾನರಲ್ಲೇ ಬೆಳೆದು ಇವತ್ತು ನಮ್ಮ ಬ್ಯಾನರಲ್ಲೇ ಒಂದು ಸೇವೆನ ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿತಿನ್ ಕೂಡ ಒಂದು ಆಡಿಷನ್ ಅಲ್ಲೇ ಬಂದಿದ್ದು, ಇವತ್ತೂ ಕೂಡ ಒಳ್ಳೆ ಇಂಟರ್ನ್ಯಾಷನಲ್ ಶೋಲಿ ವಿನ್ನರ್ ಆಗಿ ಇವತ್ತು ಇವರು ಮೂರು ಜನ ಏನ್ ಕೂತಿದ್ದಾರೆ, ಥೈಲ್ಯಾಂಡ್ಗೆ ಹೋಗಿ ಇಂಟರ್ನ್ಯಾಷನಲ್ ವಿನ್ನರ್ ಆಗಿ ನಮ್ಮ ಇಂಡಿಯಾಗೆ ಒಳ್ಳೆ ಹೆಸರನ್ನ ತಂದ್ಕೊಟ್ಟಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿತಿನ್ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಅವನು ಸುಮಾರು ಶೋಗಳನ್ನ, ಪ್ರಾಜೆಕ್ಟ್ಗಳನ್ನ ಮಾಡಿದ್ದಾನೆ. ನಮ್ಮಲ್ಲೇ ಒಂದು 5-6 ಶೋ ಮಾಡಿ ವಿನ್ನರ್ ಕೂಡ ಆಗಿದ್ದಾನೆ. ತುಂಬಾ ಖುಷಿ ಆಗುತ್ತೆ ಇವತ್ತು ನಮ್ಮ ಮಕ್ಕಳು ಎತ್ತರಕ್ಕೆ ಬೆಳೀತಾ ಇರೋದನ್ನ ನೋಡಿ. ಇನ್ನೂ ನಮ್ಮ ಕೈಲಿ ಏನಾಗುತ್ತೆ ಅದನ್ನ ಸಪೋರ್ಟ್ ಮಾಡ್ತಾ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಮೇಡಮ್, ಇಲ್ಲಿಂದ ಬರೋರಿಗೆ ಏನಾದ್ರು ಕೆರಿಯರ್ ಬಿಲ್ಡ್ ಆಗುತ್ತಾ ಅಂತ ಒಂದು.
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ ಕೆರಿಯರ್ ಬಿಲ್ಡ್ ಆಗುತ್ತೆ. ಹೇಗೆ ಅಂತಂದ್ರೆ ಸರ್, ಮಾಡ್ಲಿಂಗ್ ಆಗಿರ್ಬೋದು, ಅವ್ರಿಗೆ ಮಾಡ್ಲಿಂಗ್ ಫೀಲ್ಡ್ಗೆ ಬಂತ ಅಂದ್ರೆ ಆಡ್ ಶೂಟ್ಗಳು, ಕ್ಯಾಲೆಂಡರ್ ಶೂಟು, ಮ್ಯಾಗಝಿನ್ ಶೂಟ್ಗಳು ಇದನ್ನೆಲ್ಲ ಮಾಡಿಸ್ತೀವಿ. ಇನ್ನು ನಮ್ಮ ಮಾಡೆಲ್ಸ್ಗಳಿಗೆ ಸಿನಿಮಾ, ಸೀರಿಯಲ್ ಅಲ್ಲಿ ಆಪರ್ಚುನಿಟಿ ಬೇಕು ಅಂತಂದ್ರೆ, ಬೇಸಿಕಲಿ ನಾನು ಕೂಡ ಆರ್ಟಿಸ್ಟು, ನೆಕ್ಸ್ಟ್ ಮಂಜು ಎದ್ದೂರ್ ಸರ್ ಮಾತಾಡ್ತಾರೆ, ಅವರು ಕೂಡ ಡೈರೆಕ್ಟ್ರು, ಅವರು ಕೂಡ ಆರ್ಟಿಸ್ಟು. ಅವರು ನನ್ನ ನೇತೃತ್ವದಲ್ಲಿ ಆಕ್ಟಿಂಗ್ ಕ್ಲಾಸ್ ಕೂಡ ಶುರುವಾಗಿದೆ. ಲೈಕ್ ಫಸ್ಟ್ ಬ್ಯಾಚ್ ನಾವು 20 ಮೆಂಬರ್ಸ್ ಅಂತ ಪ್ಲಾನ್ ಮಾಡಿದೀವಿ. ಅವ್ರಿಗೆ ಆಕ್ಟಿಂಗ್ ನಾವೇ ಕೂಡ ಹೇಳ್ಕೊಡ್ತೀವಿ. ಅವ್ರಿಗೆ ಆಕ್ಟಿಂಗ್ ಜೊತೆಗೆ ಶಾರ್ಟ್ ಮೂವಿ ಕೂಡ ಮಾಡ್ಕೊಡ್ತೀವಿ, ಒಂದು ಕವರೇಜ್ ಸಾಂಗ್ ಮಾಡ್ಕೊಡ್ತೀವಿ. ಈಗ ಒಂದು ಸಿನಿಮಾ ಫೀಲ್ಡ್ಗೆ ಹೋಗ್ಬೇಕು ಅಂದ್ರೆ ನಮಗೆ ಪರಿಚಯ ಮಾಡ್ಕೊಳ್ಳೋಕೆ ಲೈಕ್ ಒಂದು ಫೋಟೋ ಶೂಟ್ ಅನ್ನೋದು ಬೇಕು, ಅದನ್ನು ಕೂಡ ನಾವೇ ಮಾಡ್ಕೊಡ್ತಾ ಇದೀವಿ. ಪ್ರತಿಯೊಂದು ಇಲ್ಲಿ ಪ್ಯಾಕೇಜ್ ಇರುತ್ತೆ. ಅವ್ರು ಇಲ್ಲಿ ಕಲ್ತ ಮೇಲೆ ಸರ್ ಸಿನಿಮಾ ಆಪರ್ಚುನಿಟಿ ಆಗಿರ್ಬೋದು, ಸೀರಿಯಲ್ ಆಪರ್ಚುನಿಟಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಅವ್ರಿಗೆ ನಿಂತ್ಕೊಂಡು ನಾವು ರೆಫರ್ ಮಾಡ್ತೀವಿ. ಲೈಕ್ ಈಗ ಡೈರೆಕ್ಷನ್ ಕ್ಲಾಸ್ ಕೂಡ ಓಪನ್ ಮಾಡಿದೀವಿ. ಯಾರಿಗಾದ್ರೂ ಸಿನಿಮಾ ಮಾಡಬೇಕು, ನಾನು ಡೈರೆಕ್ಷನ್ ಮಾಡಬೇಕು ಅಂತ ತುಂಬಾ ಆಸೆಗಳನ್ನ ಇಟ್ಕೊಂಡಿರ್ತಾರೆ ಸರ್. ಆದ್ರೆ ಅದ್ರ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ನಾನೊಬ್ಬ ಡೈರೆಕ್ಟರ್ ಆಗ್ಬೇಕು ಅಂತ ಅನ್ಕೊಂಡಿರ್ತಾರೆ. ಎಲ್ಲಿ ಆಗ್ತೀರಾ, ಮೊದ್ಲು ಕಲಿಬೇಕು. ಏನೋ ಹೇಳ್ತಾರಲ್ಲ, ಆಡ್ತಾ ಆಡ್ತಾ ರಾಗ, ಕಲಿತಾ ಕಲಿತಾ ತಾಳ ಅಂತ ಅನ್ಬಿಟ್ಟು ಆ ಥರದ್ದು ಒಂದು ಮಾಡ್ಕೊಂಡಿದೀವಿ ಸರ್. ಖಂಡಿತವಾಗ್ಲೂ ಅದು ಈಗ ಆಲ್ರೆಡಿ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಎನ್ಕ್ವೈರಿ ಎಲ್ಲ ನಡೀತಾ ಇದೆ, ತುಂಬಾ ಚೆನ್ನಾಗಿ ಬರ್ತಿದೆ ಸರ್.
ಮೇಡಮ್, ಇಲ್ಲಿ ಬರೋರು ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ ಸರ್, ನಾನು dance ಗೆ ಹೋಗ್ಬೇಕಾ, ಡ್ರಾಮಾಗೆ ಹೋಗ್ಬೇಕಾ, ಆ್ಯಕ್ಟಿಂಗ್ ಹೋಗ್ಬೇಕಾ, ಮಾಡ್ಲಿಂಗ್ ಹೋಗ್ಬೇಕಾ ಅಂತ. ಅದನ್ನೆಲ್ಲ ನೀವು ಯಾವ ಥರ ಸೆಲೆಕ್ಟ್ ಮಾಡಿ ಅವ್ರಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಕೊಡೋಕೆ ಇಷ್ಟಪಡ್ತೀರಾ ಅಂತ?
ಓಕೆ ಸರ್, ಒಂದು ಶಿಲೆ ಸರ್, ಒಂದು ಕಲ್ಲು, ಅದು ಶಿಲೆ ಆಗ್ಬೇಕು ಅಂತ ಅಂದ್ರೆ ನಮಗ್ ಹೇಗ್ ಬೇಕು ಅದನ್ನ ಕೆತ್ತನೆ ಮಾಡ್ಕೋಬೇಕು. ಈಗ ಬರೋರು ನಾನು ಇದನ್ನೇ ಕಲಿಬೇಕು ಅಂತ ಪರ್ಟಿಕ್ಯುಲರ್ ಆಗಿ ಬರ್ತಾರೆ ಸರ್. ನಾನು dance ಕಲಿಬೇಕು ಅಂತ ಬರೋರ್ಗೆ ಖಂಡಿತವಾಗ್ಲೂ dance ಅಲ್ಲಿ 27 ಫಾರ್ಮ್ ಇದೆ ಸರ್. 27 ಫಾರ್ಮ್ನು ನಾವು ಕೂಡ ಹೇಳ್ಕೊಡ್ತೀವಿ. ಈಗ ಆಕ್ಟಿಂಗ್ ಕಲಿಬೇಕು ಅನ್ನೋರ್ಗೆ dance ಟಚ್ ಇರಬೇಕು, ಫೈಟಿಂಗ್ ಟಚ್ ಇರಬೇಕು, ಜಿಮ್ನಾಸ್ಟಿಕ್ ಟಚ್ ಇರಬೇಕು, ಪ್ರತಿಯೊಂದು ಇರಬೇಕು ಸರ್. ಅಂದ್ರೆ ಇಲ್ಲಿ ಎಲ್ಲಾ ತರ ಪ್ಯಾಕೇಜ್ ಸಿಗುತ್ತೆ ಅವ್ರಿಗೆ.
ಒಂದು ಶಿಲೆಯಾಗಿ ಈಚೆ ಹೋಗ್ಬೋದು ಸರ್. ಅವರು ಅಲ್ಲಿ ಹೊರಗಡೆ ಬರ್ಬೇಕಾದ್ರೆ ಒಂದು ಕಲ್ಲಾಗಿ ಬಂದಿರ್ತಾರೆ, ನಾವ್ ಇಲ್ಲಿಂದ ಅವ್ರನ್ನ ತಿದ್ದಿ ಒಂದು ಶಿಲೆಯಾಗಿ ಮಾಡಿ ಕಳಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಷ್ಟು ವರ್ಷದಿಂದ ಎಷ್ಟು ವರ್ಷದವ್ರ ತನಕ ಅವರು ಜಾಯಿನ್ ಆಗ್ಬೋದು?
ಸರ್ ಬೇಸಿಕಲಿ ಎಲ್ಲರನ್ನು ಸುಮಾರು ಇಷ್ಟೇ ವರ್ಷ ಆಗ್ಬೇಕು ಮಕ್ಕಳಿಗೆ ಅಂತ ಪ್ಲಾನ್ ಮಾಡ್ತಾರೆ. ಆದ್ರೆ ನಾನು ಸರ್ 3 ವರ್ಷದ ಮಕ್ಕಳಿಂದ ಪ್ಲಾನ್ ಮಾಡ್ತೀನಿ. ಇಲ್ಲಿ ಏಜ್ ಇಲ್ಲ ಸರ್. ಏನು ನಮ್ಮ ದೇಹಕ್ಕೆ ಏಜ್ ಆಗ್ಬೋದು, ನಮ್ಮ ಟ್ಯಾಲೆಂಟ್ಗೆ ಏಜ್ ಆಗಲ್ಲ ಅಂತ ಕೇಳಕ್ ಇಷ್ಟಪಡ್ತೀನಿ. ಲೈಕ್ ಇಲ್ಲಿ ಯಾರು ಬೇಕಾದ್ರೂ ಕಲಿಬೋದು ಸರ್. 3 ವರ್ಷದ ಮಕ್ಕಳಿಂದನೂ ನಾವು ಟ್ರೈನಿಂಗ್ ಕೊಡ್ತೀವಿ ಸರ್.
ನಿಮ್ಮ ಸಂಸ್ಥೆಯಿಂದ ಒಂದೊಂದು ಶೋಗೆ ಹೋಗಿರೋದಕ್ಕೆ ಏನಾದ್ರು ಉದಾಹರಣೆ ಕೊಡ್ತೀರಾ ಮೇಡಮ್ ನಮ್ಮ ವೀಕ್ಷಕರಿಗೆ?
ಖಂಡಿತವಾಗ್ಲೂ ಸರ್. ಈಗ ಇಂಟರ್ನ್ಯಾಷನಲ್ ಬಂದ್ಬಿಟ್ಟು ಥೈಲ್ಯಾಂಡ್ ಮಾಡಿದ್ವಿ, 4 ಒಂದು 8 ಶೋ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ. ಒಂದು ಶೋ ನಾನು ಹುಟ್ಟು ಬೆಳೆದ ಊರು ಚನ್ನಪಟ್ಟಣದಲ್ಲಿ Mister and Miss what Earth India ಅನ್ನೋ ಶೋ ಬಂದ್ಬಿಟ್ಟು ಲೈಕ್ ಚನ್ನಪಟ್ಟಣದಲ್ಲಿ ಮಾಡಿದ್ವಿ.
Earth India.
ಈಗ ನೆಕ್ಸ್ಟು ಸರ್ ನಮ್ಮ ಪ್ಲಾನ್ ಇರೋದು ಲೈಕ್ ಇಲ್ಲಿ ಒಂದು ಶೋ ಮಾಡಿ ಅದಾದ್ಮೇಲೆ ನಾವು ಚಿಕ್ಕಮಂಗ್ಳೂರಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್. ನೆಕ್ಸ್ಟ್ ಶೋ ನಮ್ಮದು ಚಿಕ್ಕಮಂಗ್ಳೂರಲ್ಲಿ ಮಾಡಬೇಕು ಅನ್ನೋದು ಪ್ಲಾನ್ ಇದೆ. ಲೈಕ್ ಅದಕ್ಕೆಲ್ಲ ರೆಡಿ ಆಗ್ತಾ ಇದೆ, ಟೀಮ್ ವರ್ಕ್ ನಡೀತಾ ಇದೆ. ಇಲ್ಲಿ ಶೋ ಆದ ತಕ್ಷಣ ನೆಕ್ಸ್ಟು ಚಿಕ್ಕಮಂಗ್ಳೂರಲ್ಲಿ ಇರುತ್ತೆ ಸರ್ ಫಿನಾಲೆ.
ಈಗ ಶೋ ಎಲ್ಲ ಇಂಡಿಯಾ ಲೆವೆಲ್ ಇರುತ್ತಾ ಅಥವಾ ಕರ್ನಾಟಕದಲ್ಲಿ?
ನ್ಯಾಷನಲ್ 4 ಶೋ ಆಗಬೇಕು. ನ್ಯಾಷನಲ್ 4 ಆದಮೇಲೆ ಟಾಪ್ 5 ಕಂಟೆಸ್ಟೆಂಟು ಇಂಟರ್ನ್ಯಾಷನಲ್ಗೆ ಹೋಗ್ತಾರೆ. ನೆಕ್ಸ್ಟು ನಮ್ಮದು ಪ್ಲಾನ್ ಇರೋದು ದುಬೈ ಇಲ್ಲ ಅಂತ ಅಂದರೆ ಲೈಕ್ ನೆಕ್ಸ್ಟು ಅಂದರೆ ಪ್ಲಾನ್ ಮಾಡ್ತೀವಿ ಸರ್. ಈಗ ಥೈಲ್ಯಾಂಡ್ಗೆ ಹೋಗಿ ಬಂದಿರೋದ್ರಿಂದ ನೆಕ್ಸ್ಟು ಯಾವ ಕಂಟ್ರಿ ಹೋಗ್ಬೇಕು, ಯಾವ ಸ್ಟೇಟ್ಗೆ ಹೋಗ್ಬೇಕು ಅನ್ನೋದು ಪ್ಲಾನ್ ಮಾಡ್ತೀವಿ ಸರ್. ಸರ್ ಈಗ ಒಂದು ಸಂಸ್ಥೆನ ಲೈಕ್ ಏನು ಬೆಳೆಸಿದೀವಿ, ಇಷ್ಟು ದಿನ ಬೆಳೆದಿದ್ದೀವಿ, ಈಗ ನಮ್ಮದೇ ಆದ ಒಂದು ಏನು ಸಂಸ್ಥೆನ ಕಟ್ಕೋಬೇಕು ಅನ್ನೋದಕ್ಕೆ ನಾವು SS international ಅಂತ ಅನ್ನೋ ಒಂದು ಪ್ರೊಡಕ್ಷನ್ನ ನನ್ನ ಅಂಡರಲ್ಲಿ ನಡೀಲಿ. ಇಷ್ಟು ದಿನ ನಾನು ಬೇರೆಯವ್ರ ಜೊತೆ ಇದ್ದೆ ಸರ್. ಅಂದ್ರೆ ಲೈಕ್ ನನ್ನ ಅಂದ್ರೆ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಇದ್ವಿ. VMP international ಅನ್ನೋದು ಇಬ್ರಿಗೂ ಒಂದೇ ಆಗಿತ್ತು, ಆದ್ರೆ ಪಾರ್ಟ್ನರ್ ಅಲ್ಲಿ ಇದ್ವಿ. ಈಗ ಪಾರ್ಟ್ನರ್ನ ಬೇಡ, ಪಾರ್ಟ್ನರ್ಶಿಪ್ ಬೇಡ, ಇಲ್ಲಿಗೆ ಸಾಕು, ಯಾಕಂದ್ರೆ ಕಲ್ತಿದ್ದೀನಿ, ಈಗ ಇನ್ನು ಕಲಿಯೋದೇನಿಲ್ಲ, ಈಗ ಇನ್ನು ಕಲ್ಸ್ಕೊಡೋದು ಸ್ಟಾರ್ಟ್ ಆಗಿದೆ ಅಂದ್ಬಿಟ್ಟು ಈಗ SS international ಅಂತ ಅಂದ್ಬಿಟ್ಟು ನಂದೇ ಆದ ಒಂದು ಓನ್ ಕಂಪ್ನಿನ ಸ್ಥಾಪನೆ ಮಾಡ್ತಾ ಇದ್ದೀನಿ. ಈಗ VMPನ ಹೇಗೆ ಪ್ರೇಕ್ಷಕರು ಬೆಳೆಸಿದ್ರು, ಆಡಿಯನ್ಸ್ ತಗೊಂಡ್ರು, ಅದೇ ತರ SS ಕಂಪ್ನಿನ ಲೈಕ್ ಆಶೀರ್ವಾದ ಮಾಡಿ ಅದನ್ನ ಬೆಳೆಯೋ ತರ ಮಾಡೋ ಜವಾಬ್ದಾರಿ ಅವ್ರು ಬಿಟ್ಟಿದ್ದು ಸರ್.
ಏನು ಮೇಡಮ್ ಅದು SS full form ಏನು?
ಸರ್ SS ಅನ್ನೋ ಫುಲ್ ಫಾರ್ಮ್ನ ನಾನು ಈಗಲೇ ರಿಲೀವ್ ಮಾಡಲ್ಲ, ಲೈಕ್ ಅದಕ್ಕಿನ್ನೂ 2 ವರ್ಷ ಟೈಮ್ ಇದೆ. SS ಅನ್ನೋದು ಒಂದು ಬ್ರ್ಯಾಂಡ್ ಆಗಿರುತ್ತೆ. ಆ ಬ್ರ್ಯಾಂಡ್ನ ಫೌಂಡರ್ನ ನಾನು ಇವತ್ತಿನವರೆಗೂ ಎಲ್ಲೂ ಎಕ್ಸ್ಪೋಸ್ ಮಾಡಲ್ಲ, ಅದಕ್ಕಿನ್ನೂ 2 ವರ್ಷ ಟೈಮ್ ಇದೆ. ಅದು ತುಂಬಾ ಅಂದ್ರೆ ಕ್ಯೂರಿಯಾಸಿಟಿಲಿ ಇರಲಿ ಎಲ್ಲರಿಗೂ ಅನ್ನೋದಕ್ಕೆ ಬಿಟ್ಟಿದ್ದೀನಿ. ಆದ್ರ ಫೌಂಡರು SS company founder ಇನ್ನೂ 2 ವರ್ಷ ಆದ್ರೂ ಯಾರ ಕಣ್ಮುಂದೆನೂ ಬರಲ್ಲ, ಇನ್ನೂ 2 ವರ್ಷ ಟೈಮ್ ಇದೆ ಸರ್ ಅವ್ರು ಬರೋದಕ್ಕೆ. ಓಕೆ, ಇಷ್ಟೊತ್ತವರೆಗೂ ನೀವು ನಾನು ಮಾತಾಡಿರೋದನ್ನ ಕೇಳಿಸ್ಕೊಂಡಿದ್ದೀರಾ. ಲೈಕ್ ನಿಮ್ಮಲ್ಲೂ ಒಂದು ಪ್ರತಿಭೆ ಇದೆ, ನಾವು ಕಲಿಬೇಕು, ನಮ್ಮಲ್ಲಿ ವೇದಿಕೆ ರೆಡಿ ಇದೆ, ನಿಮ್ಮಲ್ಲಿ ಟ್ಯಾಲೆಂಟ್ ಇದ್ರೆ ಓಕೆ, ನೀವು ಎಲ್ಲೂ ಹೋಗ್ಬೇಕಾಗಿಲ್ಲ ಎಲ್ಲ ವಿದ್ಯೆನೂ ಕಲಿಯೋಕ್ಕೆ. ನಮ್ಮ ಒಂದು dance ಸ್ಟುಡಿಯೋ ಇದೆ ನಾಗರಬಾವಿ ದೀಪಾ ಕಾಂಪ್ಲೆಕ್ಸ್ ಹತ್ರ. ನಿಮಗೆ dance ಕಲಿಬೇಕಾ, ಯೋಗ ಕಲಿಬೇಕಾ, ಕರಾಟೆ ಕಲಿಬೇಕಾ, ಜುಂಬಾ ಕಲಿಬೇಕಾ, ಏರೋಬಿಕ್ಸ್ ಕಲಿಬೇಕಾ, ಆ್ಯಕ್ಟಿಂಗ್ ಕಲಿಬೇಕಾ, ಡೈರೆಕ್ಷನ್ ಕ್ಲಾಸ್ಗಳನ್ನ ಕಲಿಬೇಕಾ, ಎಲ್ಲದಕ್ಕೂ ಇಲ್ಲಿ ಅಪರ್ಚುನಿಟಿ ಇದೆ. ಲೈಕ್ ನೆಕ್ಸ್ಟ್ ನಿಮ್ಗೆ ಗ್ರೋತ್ ಆಗೋಕ್ಕೂ ಕೂಡ ನಾವೊಂದು ಟ್ರ್ಯಾಕ್ನ ಹಾಕೊಡ್ತೀವಿ.
ಅಂದ್ರೆ ಬರ್ಬೇಕಾದ್ರೆ ಎಲ್ಲರಿಗೂ ಸ್ಟಾರ್ಟಿಂಗು ಮೂರು ಸಮಸ್ಯೆ ಇದ್ದೇ ಇರುತ್ತೆ: ಅನುಮಾನ, ಅವಮಾನ, ಆಮೇಲೆ ಸನ್ಮಾನ. ಖಂಡಿತವಾಗ್ಲೂ ಬರ್ಬೇಕಾದ್ರೆ ಅನುಮಾನ ಪಟ್ಕೊಂಡು ಬರ್ತೀರಾ, ಆಮೇಲೆ ಅವಮಾನ 100% ಇದ್ದೇ ಇರುತ್ತೆ. ಆಮೇಲೆ ಎಷ್ಟು ಸಲ ಅಂತ ಬೀಳ್ತೀರಾ, ಒಂದ್ಸಲ ಎದ್ದೇ ಎದ್ದೇಳ್ಬೇಕು, ಆಮೇಲೆ ನಿಮ್ಗೆ 100% ಸನ್ಮಾನ ಅನ್ನೋದು ಹಾಗೆ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ dance ಕ್ಲಾಸ್ ಬಂದ್ಬಿಟ್ಟು ನಾಗರಬಾವಿ ದೀಪ ಕಾಂಪ್ಲೆಕ್ಸ್ ಹತ್ರ ಇದೆ. ಲೈಕ್ ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ ನಾಗರಬಾವಿ ದೀಪ ಕಾಂಪ್ಲೆಕ್ಸ್ ಹತ್ರ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಮೊಬೈಲ್ ನಂಬರ್ ಬಂದ್ಬಿಟ್ಟು 9353577284. ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Thank you.
ಇನ್ನೊಂದ್ಸಲ ಹೇಳಿ.
ಇನ್ನೊಂದ್ಸಲ ಎಲ್ಲ ರೆಡಿ. ನೀವು ಅಂದ್ರೆ ಸಂಪರ್ಕಿಸಬೇಕು ಅಂತ ಹೇಳಿದ್ರೆ ನನ್ನ ನಂಬರ್ ಬಂದ್ಬಿಟ್ಟು 9353577284. ನನ್ನ ನಂಬರ್ಗೆ ನೀವು ಕಾಲ್ ಮಾಡಿಕೊಂಡು ನನ್ನ ಸ್ಟುಡಿಯೋಗೆ ವಿಸಿಟ್ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನ್ಯ ಅಂತ. ನಾನು VMP internationally work ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 8 ಇಯರ್ಸ್ ಆಯಿತು. ನಾನು 8 ಇಯರ್ಸಿಂದನೂ ಒಂದೊಂದು ಕಲ್ತ್ಕೊಂಡೇ ಬಂದಿದ್ದೀನಿ. ನಾನು ಗೋವಾದಲ್ಲಿ ವಿನ್ ಆಗಿ ಥೈಲ್ಯಾಂಡಿಗೆ ಸೆಲೆಕ್ಟ್ ಆದೆ. ಅಲ್ಲೂ ಕೂಡ ನಂಗೆ ತುಂಬ ಪ್ರೌಡ್ ಆಗಂಗೆ ಇಂಡಿಯಾನ ಮತ್ತು ವಿಯೆಟ್ನಾಮ್ ಅನ್ನೋ ಕಂಟ್ರಿನ ರೆಪ್ರೆಸೆಂಟ್ ಮಾಡಿ ನಾನು ಅಲ್ಲೂ ಟೀನ್ ವಿನ್ನರ್ ಆಗಿದ್ದೀನಿ. ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ VMP ಇಂಟರ್ನ್ಯಾಷನಲ್ಗೆ ಮತ್ತು ಸೌಂದರ್ಯ ಮ್ಯಾಮ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ದಿವಸ ನಾನು VMP ಇಂಟರ್ನ್ಯಾಷನಲಲ್ಲಿ ವರ್ಕ್ ಮಾಡ್ತಿದ್ದೆ, ಅಲ್ಲಿಗೂ ತುಂಬ ಸಪೋರ್ಟ್ ಮಾಡಿದ್ದೀನಿ. ಇವಾಗ SS international production ಅಂತ ಮ್ಯಾಮ್ ಹೊಸ ಪ್ರೊಡಕ್ಷನ್ನ ಲಾಂಚ್ ಮಾಡ್ತಿದ್ದಾರೆ. ಅದಕ್ಕೂ ಫುಲ್ಲು ಸಪೋರ್ಟ್ ಮಾಡ್ತೀನಿ. ನಾನು ಎಷ್ಟು ಹಾರ್ಡ್ ವರ್ಕ್ ಆಗುತ್ತೋ ಅಷ್ಟು ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸೌಂದರ್ಯ ಮ್ಯಾಮ್ಗೆ ತುಂಬ ಸಪೋರ್ಟ್ ಮಾಡ್ತೀನಿ. ಸೌಂದರ್ಯ ಮ್ಯಾಮ್ ಆಲ್ the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಗೋವಾದಲ್ಲಿ ಒಂದು ಮಾಡ್ಲಿಂಗ್ ಈವೆಂಟ್ನ ಪಾರ್ಟಿಸಿಪೇಟ್ ಮಾಡಿದ್ದೆ. ನಾನು ಅಲ್ಲೊಂದು ಕಂಟೆಸ್ಟೆಂಟ್ ಆಗಿದ್ದೆ. ನಾನು ಅಲ್ಲಿ ಟೀನ್ ವಿನ್ನರ್ ಆಗಿದ್ದೀನಿ. Mister and Miss Kid of ಇಂಡಿಯಾದಲ್ಲಿ ವಿನ್ ಆಗಿದ್ದೀನಿ, ಟೀನ್ ವಿನ್ನರ್ ಆಗಿದ್ದೀನಿ. ತುಂಬ ಖುಷಿಯಾಗಿದೆ. ಅಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ ಕೂಡ. ಅದು ಸಪೋರ್ಟಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಗೋವಾದ ವಿನ್ ಆದಮೇಲೆ ಟಾಪ್ 5 ಕಂಟೆಸ್ಟೆಂಟ್ಸ್ನ ಥೈಲ್ಯಾಂಡಿಗೆ ಸೆಲೆಕ್ಟ್ ಮಾಡಿಕೊಂಡ್ರು. ಅಲ್ಲೂ ಕೂಡ ತುಂಬ ಹಾರ್ಡ್ ವರ್ಕ್ ಮಾಡಿ ತುಂಬ ಸಪೋರ್ಟಿಂದ ಮೇಲೆ ಬಂದಿದ್ದೀನಿ. ಅಲ್ಲಿ ಗೆದ್ದು ನಾನೀಗ ಮೆಂಟರಲ್ಲಿ ಕೂತಿದ್ದೀನಿ. ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಸೌಂದರ್ಯ ಮ್ಯಾಮ್ಗೆ thanks ಹೇಳ್ತೀನಿ. ನನ್ನ ಒಂದೊಂದೇ ಸ್ಟೆಪ್ಪಿಗೆ ಮ್ಯಾಮೇ ತುಂಬ ಕಾರಣ ಆಗ್ತಾರೆ. ಅದಕ್ಕೆ ತುಂಬ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. SS international ಪ್ರೊಡಕ್ಷನ್ದು ಲೋಗೋ ಏಪ್ರಿಲಲ್ಲಿ ಲಾಂಚ್ ಆಗ್ತಿದೆ. ಆ ಪ್ರೊಡಕ್ಷನ್ಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಂಗೆ VMP international full growth ಆಗಿದೆ, ಅದಕ್ಕಿಂತ ಮೇಲೆ ಹೋಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಬಿಸಿಲುನಾಡು ಬಳ್ಳಾರಿಯಿಂದ ಬಂದಿರೋದು. ನಾನು ಈ VMP ಬ್ಯಾನರಲ್ಲಿ ಕೆಲಸ ಮಾಡೋದಕ್ಕೆ 2 ವರ್ಷ ಆಯಿತು. ನಾನು ಮೊದಲನೇ ಶೋ ಇವ್ರು ಮಾಡಿದ್ದು ಅರ್ತ್ ಇಂಡಿಯಾ ಅಂತ ಚನ್ನಪಟ್ಟಣದಲ್ಲಿ ಮಾಡಿದ್ದೆ. ಅಲ್ಲಿ ಬಂದಿರೋ ಟಾಪ್ 5 ಕಂಟೆಸ್ಟೆಂಟ್ಸ್ಗೆ ಮಾತ್ರ ಇಂಟರ್ನ್ಯಾಷನಲ್ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಅವಕಾಶ ಇರುತ್ತೆ ಅಂತ ಹೇಳಿದರು. ನಾನು ಅಟ್ಲೀಸ್ಟ್ ಟಾಪ್ 5 ಇರ್ತೀನಿ ಅಂತ ತುಂಬಾ ಆಸೆ ಪಟ್ಟಿದ್ದೆ. ಅಲ್ಲಿ ಒಂದು ನನ್ನ ಒಂದು ಡಿಸ್ಅಡ್ವಾಂಟೇಜಸ್ಸಿಂದ ಮಾರ್ಕ್ಸ್ ಕಟ್ಟಾಯಿತು. ಅಂದರೆ ಸುಮಾರು ಅಲ್ಲಿ ಕಾಂಪಿಟೇಷನ್ಸ್ ಭಾಳನೇ ಇತ್ತು. ಸೊ ನಾನು ಇನ್ನು ಸೆಲೆಕ್ಟ್ ಆಗಲ್ಲ ಅಂತ ಇದಾದಾಗ ನನಗೆ ಒಂದು ಇನ್ಸ್ಪಿರೇಷನ್ ಆಗಿ ಮೇಡಮ್ ಎಲ್ಲಿ ಬಿದ್ದಿದ್ದೀರಾ ಅಲ್ಲಿ ಎದ್ದಿದ್ರೆ ನಿಮಗೆ ಒಂದು ಬೆಲೆ ಅಂತ ಹೇಳಿದರು. ಆ ಮಾತನ್ನು ಮೈಂಡಲ್ಲಿ ಇಟ್ಕೊಂಡು ಅಗೇನ್ ನಾನು ಇವರೊಂದು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಅಂದ್ಬಿಟ್ಟು ಆಡಿಷನ್ ಮಾಡಿದ್ರು ಮಾಟಲ್ಲಿ. ಸೊ ಅಲ್ಲಿ ನಾನು ಆಡಿಷನಲ್ಲಿ ಸೆಲೆಕ್ಟ್ ಆದೆ. ಅಲ್ಲಿ ಕೂಡ ನನಗೆ ಅನೌನ್ಸ್ ಮಾಡಿರಲಿಲ್ಲ, ಹೋಲ್ಡಲ್ಲಿ ಇಟ್ಟಿದ್ರು. ಆ್ಯಂಡ್ ಅದಾದಮೇಲೆ ಒಂದು ನನಗೆ ಕಾಲ್ ಮಾಡಿ ಸೆಲೆಕ್ಟ್ ಆಗಿದೆಯಾ ಅಂತ ಹೇಳಿದ್ರು ಮೇಡಮು. ಖುಷಿ ಆಯಿತು. ಯಾಕಂದರೆ ಹಳ್ಳಿ ಊರಿಂದ ಬೆಂಗಳೂರಿಗೆ ಬರೋದಂದ್ರೆ ಅದೊಂಥರ ದೊಡ್ಡ ಮಾತು. ಯಾಕಂದರೆ ಸಿಟಿ ನೋಡಿರಲ್ಲ, ಇಲ್ಲಿನ ಒಂದು ಇನ್ಫ್ರಾಸ್ಟ್ರಕ್ಚರ್ ಗೊತ್ತಿರಲ್ಲ ನಮಗೇನು ಅಂತ. ಸೊ ಹಂಗಿದ್ದಾಗ ಏನೋ ಮಾಡಬೇಕು, ಏನೋ ನನ್ನ 4 ಜನ ಹೊರಗಡೆ ಹೋದರೆ ನನ್ನ ಕಂಡಿಡಿಬೇಕು ಅಂತ ಒಂದು ಆಸೆ ಇಟ್ಕೊಂಡು, ಆ ಇಂಟೆನ್ಷನ್ ಇಟ್ಕೊಂಡು ನಾನು ಇಲ್ಲಿಗೆ ಬಂದಾಗ ನನಗೆ VMP ಕೈ ಬೀಸಿ ಕರೀತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾನು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತಂದ್ರೂ ಕೂಡ ಒಂದು ಯಾವುದೋ ಒಂದು ನನ್ನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನೊಬ್ಬ ಮೆಂಟರ್ ಅಂತ ಪೋಸ್ಟ್ ಹಾಕೊಳ್ತೀನಿ ಅಂದ್ರೆ ಕೂಡ ಅದಕ್ಕೆ ಕಾರಣನೇ ಸೌಂದರ್ಯ ಮೇಡಮ್ ಅಂಡ್ ಹಂಗೆ ನಮ್ಮ VMP internationals ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ಅದಾದಮೇಲೆ ನನ್ನ ಥೈಲ್ಯಾಂಡ್ಗೆ ಸೆಲೆಕ್ಟ್ ಮಾಡಿದ ಮೇಲೆ ಥೈಲ್ಯಾಂಡಲ್ಲೂ ಕಾಂಪಿಟೇಟ್ ಮಾಡಿ ನಾನು ಫಸ್ಟ್ ಪ್ರೈಸ್ ಬಂತು. ಅದು ನಮ್ಮ ಊರಲ್ಲಿ, ನಮ್ಮ ರಿಲೇಟಿವ್ಸ್ನಲ್ಲಾಗಿರ್ಬೋದು, ನನ್ನ ಕಾಲೇಜಲ್ಲಿ, ನನ್ನ ವರ್ಕ್ ಪ್ಲೇಸ್ನಲ್ಲಿ ಒಂದು ರೆಸ್ಪೆಕ್ಟ್ ತಂದು ಕೊಡ್ತೀವಿ. ಯಾಕಂತಂದರೆ ನಾವು ಹಾಕೊಳ್ಳೋ ಬಟ್ಟೆಲಿ ರೆಸ್ಪೆಕ್ಟ್ಗಿಂತ ನಾವು ಮಾಡೋ ಕೆಲಸದಲ್ಲಿ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಅದನ್ನು ನಾವು ಮಾತಲ್ಲಿ ಹೇಳೋದಕ್ಕಿಂತ ಮಾಡಿ ತೋರ್ಸೋದು ಭಾಳ ಉತ್ತಮ. ಫಸ್ಟ್ ನಾನು ಮಾಡ್ಲಿಂಗ್ ಬಂದಾಗ ಕೂಡ ನಿನ್ನ ಮುಖಕ್ಕೂ ಮಾಡ್ಲಿಂಗ್ ಬೇಕಾ, ನೀನು ಎಲ್ಲಿ ಸೆಲೆಕ್ಟ್ ಆಗ್ತೀಯಾ ಅಂತಂತ ಹೇಳಿ ನನ್ನ ಯಾರು ಹೇಳಿದ್ರು ಇವಾಗ ಅವರು ನಮ್ಮ ಮನೆ ಥೈಲ್ಯಾಂಡ್ಗೆ ಹೋಗಿ ಬಂದಮೇಲೆ ಅವರೇ ನಮ್ಮ ಮನೆ ಹತ್ರ ಬಂದ್ಬಿಟ್ಟು ನಿಮ್ಮ ಮಗ ಚೆನ್ನಾಗಿ ಮಾಡಿದ್ದಾನೆ, ಥೈಲ್ಯಾಂಡಲ್ಲಿ ಫಸ್ಟ್ ಬಂದಿದ್ದಾನೆ, ಬೆಳ್ಳಿ ಕಿರೀಟ ಗೆದ್ಕೊ ಬಂದಿದ್ದಾನೆ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮಂಗೆ ಹೇಳ್ತಾರೆ. ಇದೊಂಥರ ಖುಷಿಯಾದ ವಿಚಾರ. ಇದಕ್ಕೆ ನಾನು ಸಪೋರ್ಟ್, ನಾನು ಒಬ್ಬನೇ ಕಷ್ಟ ಬಿದ್ದೀನಿ ಅಂತಂದರೆ ಸುಳ್ಳಾಗುತ್ತೆ. ಸೌಂದರ್ಯ ಮೇಡಮ್ ಆಗಿರ್ಬೋದು, VMP banner ಎಲ್ಲ ನನ್ನ ಕೋ ಕಂಟೆಸ್ಟೆಂಟ್ಸು, ಮೆಂಟರ್ಸ್ ಆಗಿರ್ಬೋದು, ಇದಕ್ಕೂ ಮುಂಚೆ ನನ್ನ ಟ್ರೈನ್ ಮಾಡಿದಂಥ ಗ್ರೂಮರ್ಸ್ ಆಗಿರ್ಬೋದು, ಹಾಗೆ ನನ್ನ ವರ್ಕ್ ಪ್ಲೇಸಲ್ಲಿ ಇರ್ತಕ್ಕಂಥ ನನ್ನ ಕೊಲೀಗ್ಸು, ನನ್ನ ಫ್ಯಾಮಿಲಿ, ಮುಖ್ಯವಾಗಿ ನನ್ನ ಒಬ್ಬ ಸ್ನೇಹಿತ, ನನ್ನ ಫ್ರೆಂಡ್ ಇದ್ದಾರೆ ಅವರು, ಇವರೆಲ್ಲ ಸಪೋರ್ಟಿಂದ ನಾನು ಇವತ್ತು ಇಲ್ಲಿ ಕೂತಿದ್ದೀನಿ.
ಎಲ್ಲ ಸಪೋರ್ಟ್ ಇರೋದಕ್ಕೋಸ್ಕರ ನನ್ನಲ್ಲಿರೋ ಹಾರ್ಡ್ ವರ್ಕ್ಗೆ ಒಂದು ಸ್ಟೇಜ್ ಸಿಕ್ಕಿದೆ. ಆ್ಯಂಡ್ ಅದೇ ರೀತಿ VMP internationals ಅನ್ನೋದು ಒಂದು ಸ್ವಂತಿಕೆಯನ್ನು ಕಾಣ್ಕೋಬೇಕು ಅನ್ನೋ ಒಂದು ವಿಚಾರದಿಂದಾಗಿ SS internationals ಅಂತ ಒಂದು ಹೊಸ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ತಾ ಇದೆ. ಇಷ್ಟು ದಿನ VMPನ ಹೇಗೆ ಸಪೋರ್ಟ್ ಮಾಡಿದ್ರು ಅದಕ್ಕಿಂತ ಉತ್ತಮವಾಗಿ ನಮ್ಮನ್ನು SS ಇಂಟರ್ನ್ಯಾಷನಲ್ಸ್ನ ಒಂದು ಸಪೋರ್ಟ್ ಮಾಡಬೇಕು. ನಿಮ್ಮ ಆಶೀರ್ವಾದ ಹೀಗೆ ಇರಬೇಕು.
ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ನಿತಿನ್. ನಾನು VMP ಜೊತೆ 6 ವರ್ಷದಿಂದ ಇದ್ದೀನಿ. ಕಿಡ್ಡಿಂದ ಟೀನ್ವರೆಗೂ, ಇನ್ನು ಮುಂದೆ ಮಿಸ್ಟರ್ವರೆಗೂ ಇರ್ತೀನಿ. ನಾನು ಕಿಡ್ ಆಫ್ ಗ್ಲಾಮರ್ 2019 ಮತ್ತು Mister and Miss Kid Teen of India edition 3 ಗೋವಾದಲ್ಲಿ ನಡೆದಿದ್ದಲ್ಲಿ ಟೀನ್ ವಿನ್ನರ್ ಆಗಿದ್ದೀನಿ. ಅದರಲ್ಲಿ ಟಾಪ್ 5 ಬಂದು ಥೈಲ್ಯಾಂಡಲ್ಲಿ ಸೆಲೆಕ್ಟ್ ಆಗಿ ಥೈಲ್ಯಾಂಡಲ್ಲಿ Teen of Thailand International VMP International ಮಾಡಿದ ಶೋಲ್ಲಿ ವಿನ್ನರ್ ಆಗಿದ್ದೀನಿ. ಈಗ ನಿಮ್ಮ ಮುಂದೆ ಮೆಂಟರ್ ಹಾಕುತ್ತಿದ್ದೀನಿ. VMP ಎಲ್ಲರನ್ನೂ ಬೆಳೆಸ್ತಾರೆ, ನಾನು ಬೆಳೆಸಿರೋದಕ್ಕೆ ಇಲ್ಲಿರೋದು. ಸೌಂದರ್ಯ ಮ್ಯಾಮ್ SS international ಪ್ರೊಡಕ್ಷನ್ನ ಓಪನ್ ಮಾಡ್ತಿದ್ದಾರೆ ಏಪ್ರಿಲ್ ತಿಂಗಳಲ್ಲೇ. ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟು ಈ ಪ್ರೊಡಕ್ಷನ್ ಮೇಲೆ ಇರಲಿ. ನನ್ನ ಸಪೋರ್ಟ್ ಅಂತೂ ಯಾವಾಗಲೂ ಇರುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜು ಹೆದ್ದೂರ್. ಒಂದು 2005 ಇಂದ ಕನ್ನಡ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಾಯಿದ್ದೀನಿ. ಆ್ಯಸ್ ಎ ಆ್ಯಕ್ಟರ್, ಡೈರೆಕ್ಟರ್, ಆಮೇಲೆ ರೈಟರ್. ಇತ್ತಿತ್ತಲಾಗೆ ಒಂದು ಸಾಂಗು ಬರೆದಿದ್ದೀನಿ ನಂದು ಓಮಿನಿ ಮೂವಿಗೆ. ನಮ್ಮ ಜರ್ನಿಲಿ ಈಗ ನಾವು ಹಳ್ಳಿಯಿಂದ ಬಂದು ಸಿಟಿಲಿ ಎಷ್ಟೊಂದು ಕಷ್ಟಪಟ್ವಿ ಒಂದು ಆ್ಯಕ್ಟಿಂಗು ಆ ಕಾಲದಲ್ಲಿ ಹಿಡಿಯೋದಕ್ಕೆ ಅಥವಾ ಒಂದು ಕೆಲಸ ಹಿಡಿಯೋದಕ್ಕೆ. ಈಗಿನ ಥರ ಎಲ್ಲ ಅಪರ್ಚುನಿಟೀಸ್ ಇರಲಿಲ್ಲ. ಸೊ ಆ ಅಪಾರ್ಚುನಿಟಿನ ಕ್ರಿಯೇಟ್ ಮಾಡೋ ನಿಟ್ಟಿನಲ್ಲಿ VMP International ಏನು SS international ಈಗ ಆಗ್ತಾ ಇದೆ. ನಮ್ಮ ಸೌಂದರ್ಯ ಗೌಡ, ಸೌಂದರ್ಯ ಬಂದ್ಬಿಟ್ಟು ನಾನು ಸೀರಿಯಲ್ ಮಾಡ್ತಾ ಇದ್ದೆ ಕೇಕೆಗಳು ಅಂತ ಒಂದು ಕಸ್ತೂರಿಗೆ, ನಿಖಿಲ್ ಕುಮಾರ್ ಸ್ವಾಮಿ ಪ್ರೊಡಕ್ಷನ್ ಒಂದು ಮಾಡಿದೆ ಕಂಜೂಸ್ ಕಮಂಗಿರಾಯ. ಅದಾದ ತಕ್ಷಣ ಒಂದು ನಾನೇ ಡೈರೆಕ್ಷನ್ ಮಾಡ್ತಾ ಇದ್ದೆ. ಅದಕ್ಕೆ ಅವಳೇ ಆ್ಯಕ್ಟ್ರಾಗಿ ಬಂದಾಗ ಆ ಹಾನೆಸ್ಟು, ಆ ಒಬಿಡಿಯೆಂಟು ಇತ್ತು. ಒಂದು ಹೆಣ್ಣು ಅಷ್ಟು ಹಠ ಕಟ್ಟಿ ಅವಳು ಒಂದು ಮಾಡೆಲಿಂಗ್ ಫೀಲ್ಡಲ್ಲಿ ಇದ್ದು ಅವಳಿಗೆ ಅವಮಾನ ಆಗಿದ್ದು ನಾನು ನೋಡಿದ್ದೆ.
ಅದನ್ನೆಲ್ಲ ಮಾಡ್ಕೊಂಡು ಅವಳು ಬಂದಾಗ ಈಗ ನಮ್ಮ ಇಂಡಸ್ಟ್ರಿ ಪರಿಸ್ಥಿತಿ ಹೇಗೆ ಅಂದರೆ ತುಂಬ ಯುನಿಕ್ ಕಾನ್ಸೆಪ್ಟ್ಗಳು ಮಾಡಬೇಕು. ಆಮೇಲೆ ಸುಮ್ಮನೆ ಸುಮ್ಮನೆ ಸಿನಿಮಾ ಮಾಡೋಕ್ಕೆ ನಮಗೂ ಇಷ್ಟ ಆಗಲ್ಲ. ನಾವೆಲ್ಲ ನೆಗೆಟಿವ್ ಅಂದರೆ ರೀಲ್ಸಿಂದ ಈಗ ಡಿಜಿಟಲ್ವರೆಗೂ ವರ್ಕ್ ಮಾಡಿದವರು. ಸೊ ನಮಗೊಂದು ಇರುತ್ತೆ, ಇಲ್ಲ ಒಂದು ಸಿನಿಮಾ ಮಾಡಿದ್ರೆ ಇದೇ ಥರ ಮಾಡಬೇಕು, ಸುಮ್ಮನೆ ಸುಮ್ಮನೆ ಏನೋ ನಮ್ಮ ಖುಷಿಗೆ ಅಥವಾ ನಮ್ಮ ಖರ್ಚು ವೆಚ್ಚಗಳಿಗೆ ಅಂತ ಸಿನಿಮಾ ಮಾಡಬಾರ್ದು ಅಂತ ಆ ಯೋಚನೆಗಳನ್ನ ಇಟ್ಕೊಂಡು ನಾವೆಲ್ಲ ವರ್ಕ್ ಮಾಡ್ತಾ ಇರೋದು ನಮ್ಮ ಟೀಮ್. ಈ ವಿಚಾರ ಎಲ್ಲ ಇರೋ ಹೊತ್ತಿಗೆ ಒಂದು ಹೆಣ್ಣು ಆ ಥರ ಒಂದು ಫೌಂಡೇಶನ್ ಹಾಕೊಂಡು ಸರ್ ಬನ್ನಿ ಏನೋ ಒಂದು ಮಾಡೋಣ ಅಂತ ಅಂದಾಗ ನನಗೊಂದು ಅನಿಸಿದ್ದು, ಹೌದು ನಮ್ಮಲ್ಲಿರೋದ ಎಕ್ಸ್ಪೀರಿಯನ್ಸ್ನ ಇನ್ನೊಬ್ರಿಗೆ ಕೊಡೋಣ, ಅವರು ಬೆಳೀಲಿ. ಬೇರೆ ಎಲ್ಲ ಅಕಾಡೆಮೀಸು ಎಲ್ಲ ನೋಡಿದ್ವಿ, ಅಂದರೆ ಎಷ್ಟು ಫೋಕಸ್ ಮಾಡ್ತಾರೋ ಗೊತ್ತಿಲ್ಲ ಸರ್. ನಾವಂತೂ ಏನು ಪ್ಲ್ಯಾನ್ ಅಂದರೆ ಡೈರೆಕ್ಷನ್ ಕೋರ್ಸಿಗೆ ಬರಲಿ, ಆ್ಯಕ್ಟಿಂಗ್ ಬರಲಿ, ಇನ್ನೊಂದು ಆ್ಯಕ್ಟಿವಿಟೀಸಿಗೆ ಬರಲಿ, ಅವ್ರಿಗೆ ಗ್ರೌಂಡ್ ಲೆವೆಲಿಂದ ಹೇಳ್ಕೊಡ್ತೀವಿ. ಎಲ್ಲರೂ ಆ್ಯಕ್ಟ್ರೇ, ಎಲ್ಲರೂ ಡೈರೆಕ್ಟ್ರೇ ಅವ್ರವ್ರ ಲೈಫಲ್ಲಿ. ಆದರೆ ಅವರಲ್ಲಿರೋ ಎಬಿಲಿಟಿ ಏನು ಅಂತ ಎತ್ತು ತೋರ್ಸೋಕ್ಕೊಬ್ರು ಬೇಕು. ಆ ಜಾಗ ನಾವು ಮಾಡ್ಕೊಡ್ತೀವಿ. ಆಮೇಲೆ ಹಾನೆಸ್ಟಾಗಿ ಅವ್ರನ್ನ ರೆಡಿ ಮಾಡಿ ಕಳ್ಸೋಣ. ಎಲ್ಲ ನಮ್ಮ ಎಕ್ಸ್ಪೀರಿಯನ್ಸ್ಗಳು ಅಂದರೆ ಅವ್ನು ಸೋತಾಗ ಕುಗ್ಗಿದಾಗ ಅವ್ನು ಹೆಂಗೆ ಎದ್ದೇಳ್ಬೇಕು, ಒಬ್ಬ ಗೆಲ್ಲಕ್ಕೆ ರೆಡಿ ಇದ್ದವನು ಸೋಲಕ್ಕೆ ರೆಡಿ ಇರಬೇಕು, ಅದನ್ನೆಲ್ಲ ಬೇಸಿಕ್ ನೀಟಾಗಿ ಹೇಳ್ಬಿಟ್ಟು ಅವ್ರನ್ನ ರೆಡಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಇವತ್ತು ಈ ಜಾಗದಲ್ಲಿ ಡೈರೆಕ್ಷನ್ ಕ್ಲಾಸು ಆ್ಯಕ್ಟಿಂಗ್ ಕ್ಲಾಸಿಗೆ ನಿಂತ್ಕೊಂಡು ಮಾಡೋಣ ಅಂದ್ಬಿಟ್ಟು ನಾನು ಸೌಂದರ್ಯ ಇಬ್ಬರು ಕೈ ಜೋಡಿಸಿ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ.
ಈಗ ಹೊಸ ಆಕ್ಟರ್ಸ್ ಬಂದರೆ ಅಥವಾ ಹೊಸ ಪ್ರತಿಭೆ ಬಂದರೆ, ಸೊ ಅಂಥವ್ರಿಗೆ ಒಂದು ಸ್ಫೂರ್ತಿ ಮಾತಂದ್ರೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಹಾಂ ಸರ್, ಈಗ ಕೆಲವ್ರಿಗೆ ಏನಂದರೆ ತುಂಬ ಯಾವುದೋ ಊರಲ್ಲಿ ಇರ್ತಾರೆ ಅಥವಾ ಬೆಂಗಳೂರಲ್ಲಿ ಇರ್ತಾರೆ. ಇವಾಗೆಲ್ಲ ರೋಡ್ ರೋಡಿಗೆ ಒಬ್ರು ಆ್ಯಕ್ಟ್ರು. ಆಮೇಲೆ ಈ ರೀಲ್ಸು ಇದೆಲ್ಲ ಬಂದ ತಕ್ಷಣ ರೀಲ್ಸ್ ಮಾಡೋದೇ ಆ್ಯಕ್ಟಿಂಗು ಅಂದ್ಬಿಟ್ಟು ಅದ್ರಲ್ಲಿ ಪಾಪ ಕೆಲವರು, ಆದರೆ ಅದು ತಪ್ಪಲ್ಲ, ಅದು ಟ್ಯಾಲೆಂಟೇ. ಕೆಲವ್ರಿಗೆ ಅದ್ರಲ್ಲಿ ಬೇಗ ಇದು ಸಿಕ್ಬಿಟ್ಟಿದೆ, ಏನೋ ಅವ್ರಿಗೊಂದು ಒಳ್ಳೆ ಸ್ಥಾನ ಸಿಕ್ಕಿರುತ್ತೆ. ಕೆಲವರು ಏನಾಗಿದ್ದಾರೆ, ಆ ರೀಲ್ಸ್ ಮಾಡಲು ಕೆಲವರು ಟ್ಯಾಲೆಂಟ್ಸ್ ಇದ್ದಾರೆ, ಅವ್ರಿಗೆ ಅದನ್ನ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಗೊತ್ತಾಗ್ತಿಲ್ಲ ಅಥವಾ ಅವ್ರು ಅದಕ್ಕೆ ಸ್ಟಿಕ್ ಆನ್ ಆಗ್ಬಿಡ್ತಾರೆ. ಆ ಥರ ಎಲ್ಲ ಆಗಲ್ಲ. ಹೊಸಬ್ರು ನೀವು ಯಾರೇ ಬಂದ್ರು ನಾವು ಸುಮ್ಮನೆ ಅಂತೂ ಆ್ಯಕ್ಟಿಂಗ್ ಮಾಡ್ಸಲ್ಲ, ನಿಮ್ಮ ಹತ್ರ ಇಲ್ಲದೆ ಫೀಸ್ ತಗೊಳಲ್ಲ, ನೋಡ್ತೀವಿ ಸ್ವಲ್ಪನಾದ್ರೂ ನಿಮ್ಮಲ್ಲಿ ಏನಾದರೂ ಇರಬೇಕು, ಅದು ನಮ್ಗೆ ಯೂಸ್ ಆಗಬೇಕು. ಆಮೇಲೆ ನಮ್ಮ ಹತ್ರ ಕಲ್ತಿದ್ರಿ ಅಂತ ನಾಲ್ಕು ಕಡೆ ಹೋಗಿ ಹೇಳ್ದೇನೆ ಅಟ್ಲೀಸ್ಟ್ ಅವ್ರಿಗೆ ಚಾನ್ಸ್ ಸಿಗಬೇಕು. ಆ ಥರ ರೆಡಿ ಮಾಡೋಣ ಅಂದ್ಬಿಟ್ಟು ನಮ್ಮ ಪ್ಲ್ಯಾನು. ಹೊಸಬ್ರು ಯಾರೇ ಬನ್ನಿ, ಆ ಆಸೆ ಇಲ್ಲಿ ಇಂಡಸ್ಟ್ರೀಲಿ ಯಾರೇ ವರ್ಕ್ ಮಾಡೋರಿಗೂ ಬರಬೇಡಿ ಬರಬಾರ್ದು ಅನ್ನೋದು ಯಾವುದೂ ಇಲ್ಲ, ಎಲ್ಲರೂ ಬಂದು ವರ್ಕ್ ಮಾಡ್ಬೋದು. ಆದರೆ ಬರೋರು ಒಂದು ಜವಾಬ್ದಾರಿ ಇಟ್ಕೊಂಡು ಕೆಲಸ ಮಾಡೋಣ ಅಂತ ಆ ಮೈಂಡಲ್ಲೇ ಬನ್ನಿ. ನಮ್ಮ ಇಂಡಸ್ಟ್ರಿ ಸ್ಥಿತಿ ನಿಮ್ಗೆ ಗೊತ್ತಿದೆ, ಇನ್ನೂ ಚೆನ್ನಾಗಿ ಮಾಡ್ಬೇಕು ನಾವು. ಏನೇ ಬಂದ್ರೂ ಇವತ್ತು ಒಬ್ಬ ಹೊಸಬ ಬೆಳೆಯೋದು ತುಂಬ ಕಷ್ಟ. ಒಬ್ಬ ಡೈರೆಕ್ಟ್ರಾಗಿ ನಾನು ಪ್ರೊಡ್ಯೂಸರ್ ಹಿಡಿಯೋದು ಎಷ್ಟು ಕಷ್ಟನೋ, ನೀವೊಂದು ಆ್ಯಕ್ಟಿಂಗ್ ಚಾನ್ಸ್ ತಗೊಳ್ಳೋದು ಅಷ್ಟೇ ಕಷ್ಟ ಇದೆ. ಸಿಕ್ಕಿದ ಚಾನ್ಸನ್ನು ನೀವು ಉಪಯೋಗಿಸ್ಕೊಬೇಕಂದ್ರೆ ನೀವು ಪ್ಯೂರ್ಲಿ ರೆಡಿ ಆಗಿರ್ಬೇಕು, ಆ್ಯಸ್ ಅ ಡೈರೆಕ್ಟರ್ ಆಗಿರಲಿ ಆ್ಯಕ್ಟರ್ ಆಗಿ. ಅದು ಆ ನಿಟ್ಟಲ್ಲಿ ನಾವು ರೆಡಿ ಮಾಡ್ತೀವಿ ಸರ್. ಆ ಥರ ಈಗ ಆ್ಯಕ್ಟಿಂಗ್ ಆ್ಯಂಡ್ ಡೈರೆಕ್ಷನ್ನು ಹಾನೆಸ್ಟಾಗಿ ಹೇಳ್ತೀವಿ, ತುಂಬ ನೀಟಾಗಿ, ತುಂಬ ಬೇರೆ ಕಡೆ ಇರೋ ಬೆಲೆಯಲ್ಲಿ ನಾವೇನು ಮಾಡ್ತಿಲ್ಲ, ದುಡ್ಡಿಗಂತ ಅನ್ಕೊಂಬೇಡಿ. ನಾವು ಒಂದು ವರ್ಷಕ್ಕೊಂದು ಸಿನಿಮಾ ನಾನು ಓನಾಗಿ ಡೈರೆಕ್ಷನ್ ಮಾಡಬೇಕು. ಅಟ್ಲೀಸ್ಟ್ ನಾವೇ ಆ ಕ್ಯಾರೆಕ್ಟ್ರಿಗೆ ರೆಡಿ ಮಾಡಿದ್ರು ನಮ್ಮದ್ರಲ್ಲೇ ಚಾಯ್ಸ್ ಮಾಡ್ಬೋದು. ಏನೋ ಒಂದಿಷ್ಟು ಪ್ಲ್ಯಾನ್ಗಳು ಇಟ್ಕೊಂಡಿದ್ದೀವಿ. ದಯವಿಟ್ಟು ನೀವು ಬಂದು ನಮ್ಮ ಹತ್ರ ಮಾತಾಡಿ, ನಿಮ್ಗೆ ಓಕೆ ಆದರೆ ಅಡ್ಮಿಷನ್ ತಗೊಳ್ಳಿ. ಆಮೇಲೆ ಇಲ್ಲಿಂದ ಹೊರಗೆ ಹೋಗೋತ್ತಿಗೆ ಒಳ್ಳೆ ಆ್ಯಕ್ಟ್ರಾಗಿ ಹೋಗುವಂಥದ್ದು, ಒಳ್ಳೆ ಡೈರೆಕ್ಟ್ರಾಗಿ ಕಳಿಸುವಂಥ ಎಲ್ಲ ಜವಾಬ್ದಾರಿ ನಮ್ಮದು. ಯಾರ್ಯಾರು ದೊಡ್ಡ ದೊಡ್ಡವರು ಇದ್ದಾರೆ ಡೈರೆಕ್ಟರ್ಗಳು, ಆ್ಯಕ್ಟ್ರ್, ಅವರು ನಿಮಗೆ ಒಂದು ಗೆಸ್ಟ್ ಲೆಕ್ಚರರ್ ಥರ ಬಂದು ಇಲ್ಲಿ ಪಾಠ ಮಾಡ್ತಾರೆ. ಅದು ಇರದೆ ಸೊ ನೀವು ಈ ಆಪರ್ಚುನಿಟಿನ ಯೂಸ್ ಮಾಡಿಕೊಂಡು ಒಳ್ಳೆ ಗ್ರೋತ್ ಆಗಿ ಅಂತ ಹೇಳ್ತಾ, ನಮ್ಮ ಅಡ್ರೆಸ್ ಬಂದ್ಬಿಟ್ಟು Nagarbhavi Deepa complex petrol bunk ಅದ್ರ ಬ್ಯಾಕ್ ಸೈಡೇ ಇದೆ. Vande Mataram dance academy ಅಂತ ಈಗಿದೆ, ಅದು ನೆಕ್ಸ್ಟ್ SS international ಆಗುತ್ತೆ. ಕಾಂಟ್ಯಾಕ್ಟ್ ನಂಬರ್ ಸೌಂದರ್ಯಗೌಡ ಆವಾಗಲೇ ಹೇಳಿದ್ದಾರೆ, ಆ ನಂಬರಿಗೆ ಸಂಪರ್ಕಿಸಿ ಬನ್ನಿ, ಅಪಾರ್ಚುನಿಟಿನ ಯೂಸ್ ಮಾಡ್ಕೊಳ್ಳಿ, ಒಟ್ಟಿಗೆ ಬೆಳೆಯೋಣ, ಒಳ್ಳೆ ಕೆಲಸ ಮಾಡೋಣ. ಏನು VMP international ಅಂತ ಈಗಿದೆ, ಅದನ್ನು ಕೊಲಾಬ್ರೇಷನಲ್ಲಿ ಮಾಡ್ತಾಯಿದ್ರು ನಮ್ಮ ಸೌಂದರ್ಯಗೌಡ. ಆ ಒಂದು ಹೆಣ್ಣು, ಅವಳ ಎಬಿಲಿಟಿ, ಅವಳ ಪರ್ಸ್ನಾಲಿಟಿ, ಅವಳ ಏನು ಎಫರ್ಟ್ಸು ಅದರಿಂದ ಚೆನ್ನಾಗಿ ಬೆಳೆದಿದೆ VMP. So ಕಾರಣಾಂತರಗಳಿಂದ ಅವರು ಓನಾಗಿ ಇವಾಗ SS international ಅಂತ ಮಾಡ್ತಾ ಇದ್ದಾರೆ. ಜೊತೆಗೆ ನಾವೆಲ್ಲ ಇರ್ತೀವಿ. ಆ SS international launching ಏಪ್ರಿಲಲ್ಲಿರುತ್ತೆ. ಅವ್ರದ್ದು ಮಾಡ್ಲಿಂಗ್ದು ಒಂದು ಫೈನಲ್ ಇದೆ. ಆ ಫೈನಲ್ ಈವೆಂಟಲ್ಲೇ ಅದರದ್ದು ಲೋಗೋ ಪ್ಲಸ್ ಅದನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಈ VMPಗೆ ಸಪೋರ್ಟ್ ಮಾಡ್ದಂಗೆ ಅದಕ್ಕೂ ಸಪೋರ್ಟ್ ಮಾಡಿ. Thank you.
Hi, ನನ್ನ ಹೆಸರು ಮಂಜುನಾಥ್ ಅಂತ. ನಾವು VMP international modelling ಆಗಿ ಬಂದಿದ್ದೀನಿ ನಾನು. ನಾಲ್ಕನೇ ಗ್ರೂಮಿಂಗು ಕ್ಲಾಸ್ ಅಟೆಂಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಐಶ್ವರ್ಯ ಮೇಡಮ್ ಅವರು ತುಂಬ ಚೆನ್ನಾಗಿ ಇದು ಮಾಡ್ತಿದ್ದಾರೆ, ಚೆನ್ನಾಗಿ ಟ್ರೈನಿಂಗ್ ಕೊಡ್ತಿದ್ದಾರೆ. ಒಳ್ಳೆ ಪ್ಲಾಟ್ಫಾರ್ಮ್ ಇದು. ಬೇರೆಯವರು ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ, ಒಳ್ಳೆ ಪ್ಲಾಟ್ಫಾರ್ಮ್ ಇದು. ತುಂಬ ಆಪರ್ಚುನಿಟಿ ಇದೆ ಇದರಲ್ಲಿ. ತುಂಬ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಇದರಲ್ಲಿ ಆರಾಮಾಗಿ ಜಾಯ್ನ್ ಆಗ್ಬೋದು.
ಕೋಚಿಂಗ್ ಎಲ್ಲ ಯಾವ ಥರ ಇದೆ?
ಕೋಚಿಂಗ್ ಎಲ್ಲ ಸೂಪರಾಗಿದೆ. ನಾಲ್ಕನೇ ಗ್ರೂಮಿಂಗ್ ನಾನು ಅಟೆಂಡ್ ಆಗ್ತಾಯಿದ್ದೀನಿ. ಸೂಪರಾಗಿದೆ, ಚೆನ್ನಾಗಿ ಟ್ರೈನ್ ಅಪ್ ಮಾಡ್ತಿದ್ದಾರೆ. Dance ಎಲ್ಲ ಇಂಟ್ರೆಸ್ಟ್ ಇದೆ. ಇದು VMP international ಅಂತ ಇದಕ್ಕೆ ಬಂದರೆ ಆರಾಮಾಗಿ ಕಲಿಸ್ಕೊಡ್ತಾರೆ, ಚೆನ್ನಾಗಿದೆ. Thank you.
ನೀವೆಲ್ಲ ಕಲ್ತಿದ್ದೀರಲ್ಲ?
ನಾವೆಲ್ಲ ಕಲ್ತಿದ್ದೀವಿ. ತುಂಬ ಚೆನ್ನಾಗಿ ಟ್ರೈನ್ ಅಪ್ ಮಾಡ್ತಿದ್ದಾರೆ. ಇಂಟ್ರೆಸ್ಟ್ ಇರೋರು ಮಾಡಿ, ಚೆನ್ನಾಗಿದೆ VMP international.
ನನ್ನ ಹೆಸರು ಹರೀಶ್ ಕುಮಾರ್ ಅಂತ. ನಾನು ಕೋಲಾರಿಂದ ಬಂದಿದ್ದೀನಿ. This is the first time ಈ ಪ್ಲ್ಯಾಟ್ಫಾರ್ಮ್ ಬಂದಿರೋದು. ನಾನು ಮಾಡ್ಲಿಂಗ್ ಮಾಡಬೇಕಂದ್ರೆ ತುಂಬ ಇಂಟ್ರೆಸ್ಟು. ನಾನು SLCಯಿಂದ ಇರಬೇಕು, SLCಯಲ್ಲಿ ಇರಬೇಕಾಗಿಂದನೂ ಟ್ರೈ ಮಾಡ್ತೀನಿ, ಬಟ್ ಎಲ್ಲೂ ಸಿಗಲಿಲ್ಲ ಪ್ಲ್ಯಾಟ್ಫಾರ್ಮು. ಇದು ಫಸ್ಟ್ ಟೈಮ್ ಬಂದಿದ್ದೀನಿ. I hope ಮಾಡ್ತೀನಿ, ಮಾಡ್ಲಿಂಗ್ ಮಾಡ್ತೀನಿ, ಒಳ್ಳೆ ಹಂತಕ್ಕೆ ಹೋಗ್ತೀನಿ VMP international ಗ್ರೂಪಿಂದ ಅಂತ ಅಂದ್ಕೊಂಡಿದ್ದೀನಿ.
ಏನು ಅನಿಸ್ತಿದೆ ಸರ್ ಫ್ಯಾಷನ್ ಬಗ್ಗೆ ತಮ್ಗೆ ಏನು ಅನಿಸ್ತಿದೆ? VMP ಬಗ್ಗೆ ತಾವೇನು ಹೇಳಕ್ಕೆ ಬಯಸ್ತೀರಾ?
ಇದು ನಾನು ಫಸ್ಟ್ ಟೈಮ್, ಇನ್ನೂ ಟ್ರೈ ಮಾಡಿಲ್ಲ, ಈಗ ಟ್ರೈ ಮಾಡ್ತಿದ್ದೇನೆ.
ಇಲ್ಲಿ ಬಂದು ಅಟೆಂಡ್ ಆಗಿದ್ದೀರಾ ಸುಮಾರು ಸಲ ಕ್ಲಾಸ್?
ಇಲ್ಲ ಇಲ್ಲ, ಇದು ಫಸ್ಟ್ ಟೈಮ್, ಇವತ್ತೇ ಬಂದಿರೋ ಫಸ್ಟ್ ಟೈಮ್.
ಲಿತಿಕ್ಷಾ ಎಮ್ಗೌಡ ಅಂತ. ನಾವು ಮಾಡಲಿಂಗ್ ಯಾವ ಚಾನ್ಸ್ ಸಿಗುತ್ತೆ ಅದು ಸಿಗಲಿ ಅಂತ ನಾವು ಬಂದಿದ್ದೀವಿ. ಯಾವ ಥರ ಇದಾಗುತ್ತೆ ಅಂತ ನಾವು ಇದು ನನ್ನ ಮಗಳು ಸೇರ್ಸೋಣ, ಯಾವ್ದಾರ ಒಂದು ಇದಾಗಲಿ ಅಂತ ಬಂದಿದ್ದೀವಿ ನಾವೂ. ಇನ್ನು ನಾವು ಇದು ಮೂರನೇ ಬಾರಿ ಬರ್ತಾ ಇರೋದು, ಮೂರನೇ ವಾರ. ಇನ್ನು ನೋಡಬೇಕು ಯಾವ್ಯಾವ ಏನೇನು ಏನೇನು ಮಾಡಿಸ್ತಾರೆ ಅಂತ ನೋಡ್ತೀವಿ ಇನ್ನು.
ಹೇಗೆ ಅನಿಸ್ತಾ ಇದೆ ನಿಮಗೆ?
ಚೆನ್ನಾಗಿದೆ, ಚೆನ್ನಾಗಿ ಅನಿಸ್ತೈತೆ ನಮಗೆ. ಇನ್ನು ಏನೋ ಮುಂದೆ ಇನ್ನೂ ಏನೋ ಏನು ಮಾಡ್ತಾರೆ ಅಂತ ನೋಡಬೇಕು.
ತಾವು?
ಬ್ಯಾನರ್ ಬಗ್ಗೆ ಸೂಪರಾಗಿದೆ, ಎಲ್ಲ ಚಾನ್ಸ್ ಸಿಗ್ತದೆ ಅಂತ ಅಂದ್ಕೊಂಡಿದ್ದೀವಿ. ಹಂಗೆ ಸಿಗಲಿ, ನೋಡೋಣ. ಈ ಸಂಸ್ಥೆನೂ ಚೆನ್ನಾಗೇ ಬೆಳೀಲಿ.
ನಮಸ್ಕಾರ, ನಾನು ರಶ್ಮಿ ಅಂತ. ಇವಳು ನನ್ನ ಮಗಳು ನಕ್ಷತ್ರ, 3.5 ವರ್ಷ ಅವಳಿಗೆ. ನಾವು ಇಂಡಿಯಾದಲ್ಲೇ ಇದ್ದಿಲ್ಲ, ರೀಸೆಂಟಾಗಿ ಬಂದಿದ್ದೀವಿ. ಹಾಗಾಗಿ ಮಕ್ಕಳು ಜನದ ಜೊತೆ ಬೆರೆಯೋದು ಬಹಳನೇ ಕಷ್ಟ. ಈಕೆ ಅಕ್ಕಪಕ್ಕ ಮಕ್ಕಳಿದ್ರು ಯಾರೂ ಬರಲ್ಲ, ಮಿಂಗಲ್ ಆಗಲ್ಲ, ಬರೀ ಸ್ಕೂಲು ಮನೆ ಇದೇ ಆಗುತ್ತೆ. ಮಗಳು ಆ್ಯಕ್ಟಿವ್ ಆಗಿದ್ಲು, ಬಟ್ ಅವಳಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ನನಗೆ ಶೋರ್ ಇಲ್ಲ. ಹಾಗಾಗಿ ಹುಡುಕ್ತಿರ್ಬೇಕಾದಾಗ VMP institute ಬಗ್ಗೆ ಗೊತ್ತಾಯಿತು. ಹಾಗಾಗಿ ಇಲ್ಲಿ ಬಂದು ಸೇರಿಸಿದ್ದೀನಿ. ಎನ್ವೈರನ್ಮೆಂಟ್ ತುಂಬ ಚೆನ್ನಾಗಿದೆ, it's very lovely. ಆಮೇಲೆ they always come up with new ideas. ನೋಡೋಣ, ಮಗಳು ಏನೋ ಕಲಿತಿದ್ದಾಳೆ. I am very happy for that. Thank you so much.